ಇದು ಭಾರತದ ಅತ್ಯಂತ ಹಳೆಯ ನಗರಗಳಲ್ಲಿ ಒಂದು. ಜೀವನದ ಮೌಲ್ಯಗಳನ್ನು ತಿಳಿಸಿಕೊಡುವ ಸ್ಥಳ. ಹಾಗೆಯೇ ಸಾವನ್ನು ಸಮೀಪದಿಂದ ನೋಡಬಹುದು. Welcome to Varanasi. prayagraj ಇಂದ ನಮ್ಮ ಪಯಣ ಬಂದಿದ್ದು ವಾರಣಾಸಿಗೆ. ತುಂಬ ವರ್ಷಗಳಿಂದ ಅಂದ್ಕೊಂಡಿದ್ದೆ ನಾನು Kashi ದೇವಸ್ಥಾನಕ್ಕೆ ಹೋಗಬೇಕು ಅಂತ. ಅಂತೂ ಇಂತೂ ಇಷ್ಟು ಬೇಗ ಹೋಗ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ. ಬಂದ್ವಿ, ಬಂದು ರೂಮ್ ಚೆಕ್ ಇನ್ ಮಾಡಿ ಹೊಟ್ಟೆ ಫುಲ್ ಹಸಿವಾಗಿತ್ತು. ಹೊಟ್ಟೆ ತುಂಬ ಬ್ರೇಕ್ಫಾಸ್ಟ್ ಮಾಡಿ ಫ್ರೆಶಪ್ ಆಗಿ ದೇವಸ್ಥಾನದ ಕಡೆ ಹೊರಟ್ವಿ.
ಅಗೈನ್ ಇಲ್ಲೂ ರಶ್, ಎಲ್ಲ ಕಡೆ ಕ್ರೌಡ್. ಟೂ ಕಿಲೋಮೀಟರ್ಸ್ ಬ್ಯಾಕ್ ಸೈಡೇ ನಿಲ್ಸಿದ್ದಾರೆ. ಇವಾಗ ವಾಕ್ ಮಾಡ್ಕೊಂಡು ಹೋಗ್ತಾ ಇದೀವಿ. ಮೇ ಬಿ ದೇವಸ್ಥಾನನೂ ಫುಲ್ ಕ್ರೌಡ್ ಆಗಿರುತ್ತೆ. ಸ್ಪೆಷಲ್ ಎಂಟ್ರಿ ಏನಾದರೂ ಟ್ರೈ ಮಾಡೋಣ ಅಂತ ಅನ್ಕೋತಾ ಇದೀನಿ, ನೋಡೋಣ. ನೋಡಿ ಎಲ್ಲ ಹೆಂಗೆ ಫುಲ್ಲು ಎಲ್ಲ ವಾಕ್ ವಾಕ್ ವಾಕ್. ಕಾಲು ಶಕ್ತಿ ಚೆನ್ನಾಗಿರ್ಬೇಕು, ಚೆನ್ನಾಗಿ ತಿನ್ಬೇಕು, ಚೆನ್ನಾಗಿ ನಡಿಬೇಕು. ಇವ್ರ ಥರ ಅಂದ್ರೆ ಸ್ವಲ್ಪ ಕಷ್ಟ, ಅವ್ರು ತಿನ್ನೋದು ಇಲ್ಲ, ನಮ್ಮನ್ನು ತಿನ್ನಕ್ಕೂ ಬಿಡಲ್ಲ. ಇವ್ರು ಓಕೆ, ಗೊತ್ತಲ್ಲ ಪಾರ್ಟ್ನರ್.
ಅಂತೂ ಇಂತೂ ದೇವಸ್ಥಾನದ ಹತ್ರ ರೀಚ್ ಆದ್ವಿ. ಅದ್ರದ್ರ ಕ್ಯೂ ನೋಡಿಬಿಟ್ಟು ಫುಲ್ಲು ಭಯ ಆಗ್ಬಿಡ್ತು. ಎರಡರಿಂದ ಮೂರು ಕಿಲೋಮೀಟರ್ ಗಟ್ಟಲೆ ಕ್ಯೂ ಇದೆ. ನಿಂತ್ಕೊಂಡ್ರೆ ನಾವು ಐದರಿಂದ ಆರು ಅವರ್ ಆದರೂ ಆಗುತ್ತೆ ದರ್ಶನಕ್ಕೆ ಅಂತ ಹೇಳಿದ್ರು. ಬಟ್ ದೇವ್ರ ಥರ ಯಾರೋ ಒಬ್ಬರು ನಮಗೆ ಸಿಕ್ಕಿ ಡೈರೆಕ್ಟ್ ದರ್ಶನ ಮಾಡಿಸ್ಕೊಟ್ರು. ಅಂದ್ರೂ ನಲವತ್ತೈದು ನಿಮಿಷಗಳಾಯಿತು. ಇದು ಅಲ್ಲೇ ಒಂದು ಪುಟ್ಟದಾಗಿರುವಂಥ ಪಂಚಲಿಂಗ ದೇವಸ್ಥಾನ. ಇದು ಬಂದು ಮೂಲ ದೇವರು Kashi ವಿಶ್ವನಾಥ ಟೆಂಪಲು. ಇದು ಬಂದು ವಿಶಾಲಾಕ್ಷಮ್ಮನ ದೇವಸ್ಥಾನ. ಆ ದೇವಸ್ಥಾನಗಳಲ್ಲಿ ನಿಮಗೆ ಮೊಬೈಲ್ ಅಲೋ ಎಲ್ಲ ಯಾವುದೂ ಇರೋದಿಲ್ಲ, ನೀವು ಲಾಕರ್ನಲ್ಲಿ ಇಟ್ಟು ಹೋಗಬೇಕು. ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ಅಲ್ಲಿಂದ ಮುಗಿಸ್ಕೊಂಡು ನಾವು ಅಶ್ವಮೇಧ ಘಾಟ್ ಹತ್ರ ಬಂದ್ವಿ. ಇದು ದೇವಸ್ಥಾನದ ಪಕ್ಕನೇ ಇರೋದು. ಗಂಗಾ ಆರತಿಗೋಸ್ಕರ ನಾವು ಇಲ್ಲಿಗೆ ಬಂದಿದ್ದು. ಬಟ್ ಈ ಕ್ಯೂ ನೋಡಿ ಹೆಂಗಿದೆ ಅಂತಂದ್ಬಿಟ್ಟು, ಈ ಕ್ಯೂನು ನಿಂತಿರೋದು ದರ್ಶನಕ್ಕೋಸ್ಕರನೇ. ನಾಲ್ಕು ಗೇಟ್ಗಳಿದೆ. ನಾಲ್ಕು ಗೇಟ್ಗಳಲ್ಲೂ ಇದೇ ಥರ ಎರಡರಿಂದ ಮೂರು ಕಿಲೋಮೀಟ್ರು ಕ್ಯೂ ನಿಂತು. ಸೊ ಹೆಂಗೋ ದೇವರ ದಯೆಯಿಂದ ನಮಗೆ ದರ್ಶನವೂ ತುಂಬ ಚೆನ್ನಾಗಾಯಿತು, ಬೇಗನೂ ಆಯಿತು. ಸೊ ಕಾ ಇಲ್ಲಿ ಗಂಗಾ ಆರತಿಗೋಸ್ಕರ ವೆಯ್ಟ್ ಮಾಡಬೇಕಾಗಿತ್ತು. ಐದು ಗಂಟೆಗೆ ನಾವು ರೀಚ್ ಆದ್ರಿ. ಆರು ಗಂಟೆಯಿಂದ ಗಂಗಾ ಆರತಿ. ಬಟ್ ಆದರೆ ತುಂಬ ದೂರದಿಂದ ನೋಡೋಕೆ ನಂಗೆ ಇಷ್ಟ ಇರಲಿಲ್ಲ. ಸೊ ಆದಷ್ಟು ಹತ್ರ ಹೋಗೋಣ ಅಂತ ಹೋದ್ವಿ. ಜಸ್ಟ್ ಐದೇ ಹೆಜ್ಜೆ ಡಿಫ್ ಡಿಸ್ಟೆನ್ಸಿಂದ ನಾನು ಗಂಗಾ ಆರತಿನ ನೋಡಿದೆ. ನಿಜವಾಗ್ಲೂ ಹೇಳಬೇಕು ಅಂತಂದರೆ ಇದು ನನ್ನ ಕನಸು ಅಂತ ಹೇಳ್ಬೋದು. ತುಂಬ ವರ್ಷದಿಂದ ಅಂದ್ಕೊತಿದ್ದೆ ನಾನು ಗಂಗಾ ಆರತಿ ನೋಡಬೇಕು ಅಂತಂತಂದ್ಬಿಟ್ಟು. ಬಟ್ ಆದರೆ ನಾವು ಅಷ್ಟು ಕ್ಲೋಸಾಗಿ ಹೋಗಿ ಕುತ್ಕೋಬೇಕು ಅಂತಂತಂದರೆ ನಾವು ಟಿಕೆಟ್ ತೊಗೊಳ್ಬೇಕು. ಎರಡು ಸಾವಿರದ ಇನ್ನೂರು ರೂಪಾಯಿ ಆಯಿತು ಟಿಕೆಟ್. ನನಗೆ ಗೊತ್ತಿಲ್ಲ ಗ್ರೂಪ್ಗೆ ಅಥವಾ ನಮ್ಮ ಮೂರು ಜನಕ್ಕೆ ಅಷ್ಟೇ ಟಿಕೆಟಾ ಅಂದ್ಬಿಟ್ಟು. ಕ್ರೌಡ್ ನೋಡಿ, ಎಲ್ಲ ಬಿಲ್ಡಿಂಗ್ ಬಿಲ್ಡಿಂಗ್ ಮೇಲೂ ನಿಂತ್ಕೊಂಡಿದ್ದಾರೆ. ಇಲ್ಲಿ ನಿಮ್ಗೆ ಹಗ್ಗ ಕಾಣಿಸ್ತಾ ಇದೆಯಲ್ಲ, ಅದ್ರ ಒಳಗಡೆ ಕುತ್ಕೋಬೇಕು ಅಂತಂದರೆ ನೀವು ಅಲ್ಲಿ ರಸೀದಿ ತೊಗೊಂಡು ಕುತ್ಕೊಬೇಕು. ಅದರಿಂದ ಏನು ಉಪಯೋಗ ಅಂತಂದರೆ ಗಂಗೆ ಪೂಜೆ ಮಾಡಿಸಿ ಸಂಕಲ್ಪ ಎಲ್ಲ ಮಾಡಿಸಿ ಆಮೇಲೆ ಗಂಗಾ ಆರತಿನ ಶುರು ಮಾಡ್ತಾರೆ. ಬಟ್ ಆ ವೈಬೇನೇ ಒಂಥರ ಸಕ್ಕದಾಗಿತ್ತು. ಆಮೇಲೆ ಇಲ್ಲಿ ಸಣ್ಣ ಪುಟ್ಟ ದೀಪಗಳೆಲ್ಲ ಕಾಣಿಸ್ತಾ ಇದೆಯಲ್ಲ, ಅದನ್ನೆಲ್ಲ ನಮ್ಗೆ ಹಚ್ಚಕ್ಕೆ ಕೊಡ್ತಾರೆ. ನಿಜವಾಗ್ಲೂ ಏನೋ ಒಂಥರ ಸ್ವರ್ಗದಲ್ಲೇ ಇದೀವನೋ ಅಂತ ಅನ್ನಿಸ್ತಾ ಇರುತ್ತೆ ಆ ಗಂಗಾ ಆರತಿ ಮಾಡೋಕ್ಕೆ ಶುರು ಮಾಡಿದಾಗ. ಮತ್ತು ಆ ಭಜನೆ ಅದು ಇದು ಎಲ್ಲನೂ ಒಂಥರ ವೈಬ್ ಏನೇನೇ ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಲೈಫ್ ಟೈಮಲ್ಲಿ ಆದರೆ ನೀವು ಒಂದು ಸತಿ ಹೋಗಿ. ಕೆಲವೊಂದು ಗಂಗಾ ಆರತಿ ಕ್ಲಿಪ್ಪಿಂಗ್ಸ್ನ ನಾನು ತೊಗೊಂಡಿದ್ದೀನಿ, ನೋಡ್ಕೊಂಡು ಬನ್ನಿ. ಮತ್ತು ನಾನು ಸಿಗ್ತೀನಿ ನಿಮಗೆ.
जय जगन्मालिका। सर्वे सन्तु निरामया, सर्वे भद्रा। जय जय भगीरथ नंदनी मुनि, जय चकोर चंदनी, जय राजगुण बंदनी, जय जगन्मालिका। जय जय
ನಾಲ್ಕು ಕಡೆ ಅಂದರೆ ನಾಲ್ಕು ದಿಕ್ಕುಗಳಲ್ಲೂ ಆರತಿ ಮಾಡ್ತಾರೆ. ಸೊ ನೀವು ಯಾವುದೇ ಮೂಲೆಯಲ್ಲಿ ಕೂತ್ಕೊಂಡಿದ್ರೂ ನಿಮಗೆ ಪೂರ್ತಿಯಾಗಿ ಕಾಣಿಸುತ್ತೆ. ತುಂಬ ಚೆನ್ನಾಗಿರುತ್ತೆ, ಒಂಥರ ಪಾಸಿಟಿವ್ ವೈಬ್ಸು. ನಿಜವಾಗ್ಲೂ ಅದನ್ನು ನೋಡ್ತಾ ಇದ್ದೀರಿ, ನಾವು ಎಲ್ಲಿದ್ದೀವಿ ಅಂತಲೇ ನಾವು ಮರ್ತೋಗ್ಬಿಡ್ತೀವಿ, ಅಷ್ಟು ಚೆನ್ನಾಗಿರುತ್ತೆ. ಅದನ್ನು ಮುಗಿಸ್ಕೊಂಡ್ರೆ ರಸೀದಿ ತೊಗೊಂಡಿರೋದಕ್ಕೆ ಪ್ರಸಾದನೂ ಕೊಡ್ತಾರೆ. ಇದನ್ನೆಲ್ಲ ಮುಗಿಸ್ಕೊಂಡು ನಾವು ಬಂದಿದ್ದು Manikarnika_Ghat. ಇದು Kashi ದೇವಸ್ಥಾನದ ಪಕ್ಕ ಇರುವಂಥ ಒಂದು ಸ್ಮಶಾನ. ದೇವಸ್ಥಾನದ ಪಕ್ಕ ಸ್ಮಶಾನ ಯಾಕಿದೆ ಅಂತ ಕೇಳಿದಾಗ, ಶಿವ ಮತ್ತು ಪಾರ್ವತಿ ಸ್ನಾನಕ್ಕೆ ಅಂತ ಗಂಗಾ ನದಿಗೆ ಬಂದಾಗ ಪಾರ್ವತಿಯ ಮೂಗುತಿ ಕಳೆದೋಗ್ಬಿಡುತ್ತಂತೆ. ಎಷ್ಟೇ ಹುಡುಕಿದ್ರೂ ಅವ್ರಿಗೆ ಮೂಗ್ಬೊಟ್ಟು ಸಿಕ್ಕೋದಿಲ್ವಂತೆ. ಆವಾಗ ಕೋಪಗೊಂಡಿರೋ ಶಿವ ಏನು ಮಾಡ್ತಾರಂತೆ, ಈ ಸ್ಥಳ ಸ್ಮಶಾನ ಆಗಲಿ ಅಂತ ಅಂದ್ಬಿಟ್ಟು ಶಾಪ ಕೊಡ್ತಾರಂತೆ. ಆವಾಗ ವಿಷ್ಣು ಏನು ಮಾಡ್ತಾರೆ, ಮೀನಿನ ರೂಪ ತಾಳಿ ಮೂಗ್ಬೊಟ್ಟನ್ನು ಹುಡ್ಕೊಂಬಂದು ಶಿವನ ಕೊಟ್ಬಿಟ್ಟು ಈ ಶಾಪನ ವಾಪಸ್ ತಗೊಳ್ಳಿ, ಇಲ್ಲ ಅಂತಂದರೆ ಜನ ಯಾರೂ ಇಲ್ಲಿ ಬರೋದಿಲ್ಲ ಅಂತ ಹೇಳಿದಾಗ ಈ ಸ್ಥಳಕ್ಕೆ ಯಾರು ಬಂದು ಸಾಯ್ತಾರೋ ಅಥವಾ ಅವರ ದೇಹನ ತೊಗೊಂಡು ಬಂದು ಇಲ್ಲಿ ಸುಡ್ತಾರೋ ಅಂಥವ್ರಿಗೆ ಜೀವನದಲ್ಲಿ ಮುಕ್ತಿ ಸಿಗತ್ತೆ ಅಂತಂದ್ಬಿಟ್ಟು ಆಶೀರ್ವಾದ ಮಾಡ್ತಾರಂತೆ. ಸೊ ಆವಾಗಿನಿಂದ ಈ ಸ್ಥಳದಲ್ಲಿ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಹೆಣಗಳು ಬರ್ತಾನೆ ಇರುತ್ತೆ, ಇದೇ ಥರ ಸುಡ್ತಾನೆ ಇರುತ್ತೆ. ಇಲ್ಲಿ ನೋಡಿದ್ರೆ ಜೀವನ ಇಷ್ಟೇನಾ ಅಂತ ಅನಿಸಿದ್ದು ಉಂಟು. ತುಂಬಾ ಒಂಥರ ಭಯನೂ ಆಗುತ್ತೆ ಈ ಜಾಗ ನೋಡೋದಕ್ಕೆ. ಅದು ರಾತ್ರಿ ಹೋಗಿರೋದ್ರಿಂದ ಇನ್ನೂ ಸ್ವಲ್ಪ ಭಯನೇ ಆಗ್ತಾಯಿತ್ತು. ಐದೈದು ನಿಮಿಷಕ್ಕೂ ಒಂದು ಹೆಣ ಬರ್ತಾನೆ ಇತ್ತು. ಇದನ್ನೆಲ್ಲ ನೋಡಿಕೊಂಡು ಹೊಟ್ಟೆ ಹಸಿತಾ ಇತ್ತು. ಸೊ ಹಂಗಾಗಿ ಊಟ ಮಾಡೋಣ ಅಂತ ಬಂದು Kashi ಲಿರುವಂಥ ಒಂದು ಸ್ಪೆಷಲ್ ಸ್ವೀಟ್ಸ್ನೆಲ್ಲ ಟ್ರೈ ಮಾಡಿದ್ವಿ. ಇದನ್ನೆಲ್ಲ ಮುಗಿಸ್ಕೊಂಡು ಅಷ್ಟರಲ್ಲಿ ನಮ್ಮ ಫ್ಲೈಟಿಗೆ ಟೈಮ್ ಆಗೇ ಹೋಗಿತ್ತು. ಅಲ್ಲಿಂದ ಬ್ಯಾಕ್ ಟು ಬ್ಯಾಂಗ್ಳೂರ್ ಅಂತಂತಂದ್ಬಿಟ್ಟು ರಿಟರ್ನ್ ಬಂದ್ವಿ. ಹೀಗಿತ್ತು ನಮ್ಮ prayagraj ವಾರಣಾಸಿ ಜರ್ನಿ. ನಿಮಗೂ ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ. Thank you for watching. Love you all.